love jihad ಮತಾಂತರ ಕೇಸ್ಗೆ ಟ್ವಿಸ್ಟ್. ಪತಿ ವಿರುದ್ಧ ಪೋಕ್ಸೋ ಕೇಸ್ ದಾಖಲಿಸಿದ ಪತ್ನಿ.
Gadag ದ ವಿಶಾಲ್ ಕುಮಾರ್ ಎಂಬಾತನನ್ನು ಮದುವೆಯ ನೆಪದಲ್ಲಿ muslim ಸಮುದಾಯಕ್ಕೆ ಬಲವಂತವಾಗಿ ಮತಾಂತರ ಮಾಡಿಸಿದ್ದಾರೆ. ಅಲ್ಲದೆ ನನಗೆ ಗೊತ್ತೇ ಇಲ್ಲದೆ ನನ್ನ ಹೆಸರನ್ನು ವಿರಾಜ್ ಸಾಬಂತ ಬದಲಿಸಿದ್ದಾರೆ ಎಂದು ಆರೋಪಿಸಿದ್ದ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Gadag ದ ಶಹರ ಪೊಲೀಸ್ ಠಾಣೆಯಲ್ಲಿ ದಾಖಲೆಯ ಸಮೇತ ವಿಶಾಲ್ ದೂರು ಕೂಡ ದಾಖಲಿಸಿದ್ದ. ಈ ಪ್ರಕರಣ ರಾಜ್ಯ ಮಾತ್ರವಲ್ಲದೆ ರಾಷ್ಟ್ರವ್ಯಾಪಿ ಭಾರೀ ಸುದ್ದಿಯಾಗಿತ್ತು. ಇದರ ಬೆನ್ನಲ್ಲೇ ಈ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಒಂದು ಸಿಕ್ಕಿದೆ. ಬಲವಂತವಾಗಿ ಮತಾಂತರ ಹಾಗೂ love jihad ಪ್ರಕರಣ ದಾಖಲಿಸುತ್ತಿದ್ದಂತೆ ಪತಿ ವಿಶಾಲ್ ವಿರುದ್ಧ ಯುವತಿ ದೂರು ದಾಖಲಿಸಿದ್ದು, ನಾನು ಹದಿನೇಳು ವರ್ಷದವಳಾಗಿದ್ದಾಗ ವಿಶಾಲ್ ನನ್ನ ಜೊತೆ ಬಲವಂತವಾಗಿ ದೈಹಿಕ ಸಂಪರ್ಕ ಬೆಳೆಸಿ ಬಳಿಕ ನನ್ನನ್ನು ಪ್ರೀತಿಸುವಂತೆ ಮಾಡಿಕೊಂಡಿದ್ದ ಎಂದು Gadag ಮಹಿಳಾ ಠಾಣೆಯಲ್ಲಿ ದೂರು ನೀಡಿದ.
Dharmasthala ದ ಬಗ್ಗೆ ಸುದ್ದಿ ಪ್ರಕಟಿಸಲು ಅನುಮತಿ ನೀಡಿ ಯೂಟ್ಯೂಬರ್ ಅರ್ಜಿಯನ್ನು ವಜಾಗೊಳಿಸಿದ ಸುಪ್ರೀಂ ಕೋರ್ಟ್. ಕನ್ನಡದ ಥರ್ಡ್ I ಅನ್ನುವ ಯೂಟ್ಯೂಬ್ ಚಾನಲ್ ಒಂದು ಸುಪ್ರೀಂ ಕೋರ್ಟ್ನಲ್ಲಿ Dharmasthala ದ ಬಗ್ಗೆ ಸುದ್ದಿ ಮಾಡೋದಕ್ಕೆ ಅನುಮತಿ ನೀಡಿ ಅಂತ ಒಂದು ಅರ್ಜಿ ಹಾಕಿತ್ತು. ಆ ಅರ್ಜಿನ ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ಕಾರಣ ಇಷ್ಟೇ, ಮೊದಲು ನೀವು ಹೈಕೋರ್ಟ್ಗೆ ಹೋಗಿ, ಹೈಕೋರ್ಟಲ್ಲಿ ನಿಮಗೆ ನ್ಯಾಯ ಸಿಗಲಿಲ್ಲ ಅಂದರೆ ಸುಪ್ರೀಂ ಕೋರ್ಟ್ಗೆ ಬರ್ಬೋದು. ಹೈಕೋರ್ಟ್ಗೆ ಹೋಗ್ತೀನಿ ಸುಪ್ರೀಂ.